Hi friends, 14 ವರ್ಷದ ಬಾಲಕಿ ಮುಂಬೈನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾಳೆ. ಅಲ್ಲಿ ಲೇಡಿ ಡಾಕ್ಟರ್, ಲೇಡಿ ಆಫೀಸರ್ ಮತ್ತು ಕ್ಲೀನರ್ ಕೂಡ ಲೇಡಿ ಆಗಿದ್ದಾರೆ. ಯಾಕೆ ಈ ಒಂದು ಘಟನೆ? ಮುಂಬೈನ ಒಂದು ಬನ್ವಾಡಿ ಪೊಲೀಸ್ ಸ್ಟೇಷನ್ನಲ್ಲಿ ತಮ್ಮ ತಂದೆ ತಾಯಿಯರು 14 ವರ್ಷದ ಬಾಲಕಿಯ ಒಂದು ಮಿಸ್ಸಿಂಗ್ ಕಂಪ್ಲೇಂಟನ್ನು ಕೊಡಲು ಬರುತ್ತಾರೆ. ಆ ಬಾಲಕಿ ಮನೆಯಲ್ಲಿ ಹೇಳದೆ ಕೇಳದೆ ತನ್ನ ಒಬ್ಬ ಮಿತ್ರರನ್ನು ಭೇಟಿಯಾಗಲು ಅವಳು ರೈಲ್ವೆ ಸ್ಟೇಷನ್ನ ಹತ್ತಿರ ಬರುತ್ತಾಳೆ. ಅವನ ಸಲುವಾಗಿ ಅವಳು ಕಾಯುತ್ತಾ ಇರುತ್ತಾಳೆ. ಆದರೆ ಅಲ್ಲಿ ಆ ಮಿತ್ರ ಬರುವುದಿಲ್ಲ. ಆಗ ಅವಳಿಗೆ ಏನು ಮಾಡಬೇಕಂತ ತಿಳಿಯುವುದಿಲ್ಲ. ತುಂಬ ಚಿಂತಿತಳಾಗಿ ಅವಳು ಅಳಲು ಸ್ಟಾರ್ಟ್ ಮಾಡುತ್ತಾಳೆ. ಆಗ ಅಲ್ಲಿ ಒಬ್ಬ ಆಟೋ ಚಾಲಕ ಇದನ್ನೆಲ್ಲ ಗಮನಿಸುತ್ತಾ ಇರುತ್ತಾನೆ. ಆಗ ಆ ಆಟೋ ಚಾಲಕ ಅವಳ ಹತ್ತಿರ ಬಂದು ಏನಾಗಿದೆ ಎಂದು ಪ್ರಶ್ನಿಸಿದಾಗ ಅವಳು, ನಾನು ನನ್ನ ಒಬ್ಬ ಮಿತ್ರರನ್ನು ಭೇಟಿಯಾಗಲು ಬಂದಿದ್ದೇನೆ. ಆದರೆ ಅವನು ಇನ್ನೂ ಕೂಡ ಬಂದಿಲ್ಲ ಎಂದು ಹೇಳುತ್ತಾಳೆ. ಇದನ್ನೆಲ್ಲ ಕೇಳಿ ಆಟೋ ಚಾಲಕ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಆಟೋ ಚಾಲಕ ಒಂದು ಬಾಟಲಿಯಲ್ಲಿ ನೀರು ಹಾಕಿ ಬರುತ್ತಾನೆ. ಆ ಆಟೋ ಚಾಲಕ ಅವಳ ಹತ್ತಿರ ಬಂದು, ನಿನ್ನ ಆ ಸ್ನೇಹಿತ ಹಿಂದುಗಡೆ ನಿನ್ನ ಸಲುವಾಗಿ ಕಾಯುತ್ತಾ ಇದ್ದಾನೆ, ನಾನು ಅಲ್ಲಿ ಹೋಗಿ ನಿನಗೆ ಬಿಡುತ್ತೇನೆ ಎಂದು ಆಟೋ ಚಾಲಕ ಅವಳನ್ನು ಪುಸಲಾಯಿಸಿ ಕರೆದುಕೊಂಡು ಹೋಗುತ್ತಾನೆ. ಆ ಬಾಲಕಿ ಅವನ ಮಾತನ್ನು ನಂಬಿ ಅವನ ಹಿಂದೆ ಹೋಗಿ ಆ ಆಟೋನ ಮೇಲೆ ಕುಳಿತುಕೊಳ್ಳುತ್ತಾಳೆ. ಆ ಆಟೋ ಚಾಲಕ ಸಮಾಧಾನ ಮಾಡಿ ಅವಳಿಗೆ ತಾನು ತಂದ ನೀರಿನ ಬಾಟಲಿನ ನೀರನ್ನು ಕುಡಿಸುತ್ತಾನೆ. ಅವಳ ಪ್ರಜ್ಞೆ ತಪ್ಪುತ್ತದೆ. ಇದನ್ನು ಗಮನಿಸಿದ ಆಟೋ ಚಾಲಕ ಅವಳನ್ನು ಕರೆದುಕೊಂಡು ಹೋಗಿ ನಿರ್ಜನ ಪ್ರದೇಶದಲ್ಲಿ ಅವಳನ್ನು ಬಲಾತ್ಕಾರ ಮಾಡುತ್ತಾನೆ. ಅಷ್ಟೇ ಅಲ್ಲದೆ ಅವನು ತನ್ನ ಒಬ್ಬ ಮಿತ್ರನನ್ನು ಕರೆ ಮಾಡುತ್ತಾನೆ. ಆ ಒಂದು ಮಿತ್ರ ಒಂದು ಹೋಟೆಲಿನಲ್ಲಿ ತನ್ನ ಎಲ್ಲ 12 ಮಂದಿ ಸ್ನೇಹಿತರೊಂದಿಗೆ ಪಾರ್ಟಿಯನ್ನು ಮಾಡುತ್ತಾ ಇರುತ್ತಾನೆ. ಆಟೋ ಚಾಲಕನ ಹತ್ತಿರ ಅವಳನ್ನು ಈ ಒಂದು ಹೋಟೆಲಿಗೆ ಕರೆದುಕೊಂಡು ಬಾ ಅಂತ ಹೇಳುತ್ತಾನೆ. ಆ ಆಟೋ ಚಾಲಕ ಅದೇ ರೀತಿ ಮಾಡುತ್ತಾನೆ. ಆ ಬಾಲಕಿಯನ್ನು ಕರೆದುಕೊಂಡು ಹೋಗಿ ಒಂದು ಹೋಟೆಲಿನಲ್ಲಿ ಆ 12 ಮಂದಿ ಮಿತ್ರನ ಕೈಯಲ್ಲಿ ಇವಳನ್ನು ಕೊಡುತ್ತಾರೆ. ಎಲ್ಲರೂ ಕೂಡ ಸೇರಿಸಿ 12 ಮಂದಿಯೂ ಕೂಡ ಈ ಒಂದು 14 ವರ್ಷದ ಬಾಲಕಿಯ ಮೇಲೆ ಒಂದು ದಿನ 24 ಗಂಟೆಗಳ ಕಾಲವರೆಗೂ ಅವಳ ಮೇಲೆ ಒಬ್ಬರೊಬ್ಬರಾಗಿ ಬಲಾತ್ಕಾರ ಮಾಡುತ್ತಾರೆ. ಅವಳು ಕಿರುಚುತ್ತಾಳೆ, ಕೂಗುತ್ತಾಳೆ, ನನ್ನನ್ನು ಬಿಡಿ ಅಂತ. ಯಾರೂ ಕೂಡ ಅವಳ ಮಾತನ್ನು ಕೇಳುವುದಿಲ್ಲ.
ಅದರಲ್ಲಿ ಒಬ್ಬನಿಗೆ ಈ ಒಂದು ಬಾಲಕಿಯ ಮೇಲೆ ದಯಾ ಬರುತ್ತದೆ. ಆಗ ಅವಳನ್ನು ಕರೆದುಕೊಂಡು ಪೂನಾ ಸ್ಟೇಷನ್ನಲ್ಲಿ ಅವಳನ್ನು ಬಿಡುತ್ತಾನೆ. ಅವಳು ಅಲ್ಲಿ ಏನು ಮಾಡಲು ಬರದೆ ಒಬ್ಬಳೇ ಕೂತುಕೊಂಡು ಅಳುತ್ತಾ ಇರುತ್ತಾಳೆ. ಇದನ್ನು ಗಮನಿಸಿದ ರೈಲ್ವೆ ಸ್ಟೇಷನ್ನಿನ ಸ್ವಚ್ಛತೆಗಾರ ಒಬ್ಬ ಸಿಬ್ಬಂದಿ
ಅವಳ ಹತ್ತಿರ ಹೋಗಿ, ನಿನಗೆ ಏನಾಗಿದೆ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಅಂತ ಹೇಳಿ ಅವಳನ್ನು ತನ್ನ ರೂಮಿಗೆ ಕರೆದುಕೊಂಡು ಬರುತ್ತಾನೆ. ಇದನ್ನು ನಂಬಿ ಆ ಬಾಲಕಿ ಅವನ ಜೊತೆಗೆ ಹೋಗುತ್ತಾಳೆ. ಅಲ್ಲಿಯೂ ಕೂಡ ಮೊದಲು ಯಾವ ಥರ ನಡೆದಿತ್ತು ಅದೇ ಥರ ಆ ಒಂದು ಸ್ವಚ್ಛತೆಗಾರ ಅವಳ ಮೇಲೆ ಬಲಾತ್ಕಾರ ಮಾಡುತ್ತಾನೆ. ಅವಳು ತುಂಬ ಅವನ ಹತ್ತಿರ ರಿಕ್ವೆಸ್ಟ್ ಮಾಡುತ್ತಾಳೆ, ನನಗೆ ಬಿಟ್ಟು ಬಿಡಿ ಅಂತ. ಆಗ ಆ ಸ್ವಚ್ಛತೆಗಾರ ಅವಳನ್ನು ಕರೆದುಕೊಂಡು ಪೂನಾದಿಂದ ಚಂಡೀಗಢಗೆ ಹೋಗುವ ಒಂದು ರೈಲ್ವೆನಲ್ಲಿ ಅವಳನ್ನು ಕುಳಿಸುತ್ತಾನೆ. ಪಾಪ ಅವಳು ಆ ಒಂದು ಟ್ರೈನಿನಲ್ಲಿ ತುಂಬ ದುಃಖದಿಂದ ಇದ್ದಳು. ಆದರೆ ಯಾರೂ ಪ್ರಯಾಣಿಕರು ಕೂಡ ಅವಳ ಹತ್ತಿರ ಬಂದು ಏನಾಗಿದೆ ವಿಚಾರಿಸಲಿಲ್ಲ. ಹಾಗೆ ಆ ಟ್ರೈನ್ ಚಂಡೀಗಢಗೆ ಬಂದು ತಲುಪುತ್ತದೆ. ಆಗ ಆ ಟ್ರೈನಿನಿಂದ ಅವಳು ಕೆಳಗೆ ಇಳಿದು ಒಂದು ಮೂಲೆಯಲ್ಲಿ ಅಳುತ್ತಾ ಕುಳಿತಾಳೆ. ಆಗ ಇದನ್ನು ಗಮನಿಸಿದ ಒಬ್ಬ ಪೊಲೀಸ್ ಅಧಿಕಾರಿ ಅವಳ ಹತ್ತಿರ ಬಂದು ವಿಚಾರಿಸಿದಾಗ ಅವಳು ಕೂಗುತ್ತಾ, ನನ್ನ ಹತ್ತಿರ ಬರಬೇಡಿ ಅಂತ ಕೂಗುತ್ತಾಳೆ. ಇದನ್ನು ಗಮನಿಸಿದ ಆ ಪೊಲೀಸನಿಗೆ ಅನುಮಾನ ಬರುತ್ತದೆ.
ತಕ್ಷಣವೇ ಆ ಪೊಲೀಸ್ ಆಫೀಸರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಾಲ್ ಮಾಡಿ ತಿಳಿಸಿಕೊಡುತ್ತಾನೆ. ಆಗ ಅಲ್ಲಿ ಮಹಿಳೆಯ ಒಂದು ಅಧಿಕಾರಿ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಆ ಹುಡುಗಿ ಅಳುತ್ತಾ ಕುಳಿತದ್ದನ್ನು ಗಮನಿಸುತ್ತಾರೆ. ಅದನ್ನು ನೋಡಿದ ಮಹಿಳೆ ಅವಳ ಹತ್ತಿರ ಹೋಗಿ ಏನಾಗಿದೆ ಅಂತ ಸಮಾಧಾನದಿಂದ ವಿಚಾರಿಸಿದಾಗ ಮೊದಲು ಅವಳು ಏನೂ ಕೂಡ ಬಾಯಿ ಬಿಡುವುದಿಲ್ಲ. ಆಗ ಆ ಮಹಿಳೆ ಅಧಿಕಾರಿ, ನಾನು ನಿನ್ನ ಜೊತೆ ಇದ್ದೇನೆ, ಹೆದರಬೇಡ ಅಂತ ಹೇಳಿ ಅವಳನ್ನು ಸಮಾಧಾನದಿಂದ ಮನೆಗೆ ಕರೆದುಕೊಂಡು ಹೋಗಿ ವಿಚಾರಿಸಿದಾಗ ಅವಳು ನಡೆದ ಎಲ್ಲ ಘಟನೆ ಒಂದೊಂದಾಗಿ ಬಾಯಿ ಬಿಡುತ್ತಾ ಹೋಗುತ್ತಾಳೆ. ನಾನು ನನ್ನ ಒಬ್ಬ ಸ್ನೇಹಿತನನ್ನು ಭೇಟಿಯಾಗಲು ರೈಲ್ವೆ ಸ್ಟೇಷನ್ನಿಗೆ ಹೋಗಿದ್ದೆ. ಆದರೆ ನನ್ನ ಸ್ನೇಹಿತ.
ಹಾಕಿ.